ಮುಚ್ಚಿಸಿ, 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 ತೊಲಗಿಸಿ, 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 ಮುಚ್ಚಿಸಿ, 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 ಗುಂಡಿಯನ್ನು ಮುಚ್ಚಿಸಿದ ಕಾಂಗ್ರೆಸ್.
ಜಿಲ್ಲೆಯಲ್ಲಿ ಮತ್ತೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಅನೇಕ ಗುಂಡಿಗಳು ರಸ್ತೆ ಬಿದ್ದಿರುವಂತದ್ದನ್ನ ನಾವು ನೋಡ್ತಾ ಇದ್ವಿ. ನಾವು ತಿಳ್ಕೊಂಡಿದ್ವಿ ನಮ್ಮ ಭಾಗದಲ್ಲೇ ಜಾಸ್ತಿ ಗುಂಡಿ ಬಿದ್ದಿದೆ ಅಂತೇಳಿ. ಆದ್ರೆ ಮಾಧ್ಯಮದವರು ದಿನ ರಾತ್ರಿ ಅವರ ವಾರ್ತೆಗಳಲ್ಲಿ ತೋರಿಸ್ತಿರುವಂಥದ್ದು ನೋಡಿದ್ರೆ ಇಡೀ ಬೆಂಗಳೂರಲ್ಲಿ ಗುಂಡಿಮಯ ಆಗ್ಬಿಟ್ಟಿದೆ ಬೆಂಗಳೂರು. ಜೊತೆಗೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಅದೆಲ್ಲ ತೋರಿಸೋ ಥರದಲ್ಲಿ ಆಗ್ಬಿಟ್ಟಿದೆ ಈಗ. ಹಾಗಾಗಿನೇ ನಾವು ಭಾರತೀಯ ಜನತಾ ಪಾರ್ಟಿಯವರು ಒಂದು ಅಭಿಯಾನ ಮಾಡ್ತಾ ಇದ್ವಿ. ಎಲ್ಲಿ ಯಾವ ಊರಲ್ಲಿ ಗುಂಡಿ ಬಿದ್ದಿದೆ ಅದನ್ನ ವಿಡಿಯೋ ಮಾಡಿ, ಫೋಟೋ ಮಾಡಿ, ಅದನ್ನ ಗ್ರೂಪ್ಗಳಲ್ಲಿ ಮತ್ತೆ ಫೇಸ್ಬುಕ್ಗಳಲ್ಲಿ ಅಪ್ಲೋಡ್ ಮಾಡೋ ಮುಖಾಂತರ ಈಗಿರುವ ಶಾಸಕರುಗಳಿಗೆ ಕಣ್ ತೆರೆಸಬೇಕು ಅನ್ನೋ ಥರದಲ್ಲಿ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೀವಿ ನಾವು. ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಗುಂಡಿ ಮುಚ್ಚಿಸಬೇಕು ಅಂತೇಳಿ ಡಿಮ್ಯಾಂಡ್ ಮಾಡೋ ಥರದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ನಾವು ಈ ಒಂದು ಗುಂಡಿ ಮುಚ್ಚುವಂತ ಒಂದು ಎಚ್ಚರಿಕೆಯನ್ನ ಕೊಡುವಂಥದ್ದನ್ನ ಸಾಂಕೇತಿಕವಾಗಿ ಏನ್ ಮಾಡಬೇಕಾಗಿದೆ ಅದನ್ನ ಮಾಡ್ತಾ ಇದ್ವಿ. ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಶಾಸಕರಿಗೆ ಗಮನ ಇರಬೇಕು, ಎಚ್ಚರಿಕೆ ಇರಬೇಕು. ಅವರು ವಿನಾಕಾರಣ ಇಲ್ಲಿ ಅನುದಾನ ಇಲ್ಲ, ಇನ್ನೊಂದು ಮತ್ತೊಂದು ಅದನ್ನ ಜನಗಳಿಗೆ ಹೇಳುವಂಥದ್ದು ಬೇಕಾಗಿಲ್ಲ ನಮಗೆ. ನಮಗೆ ಬೇಕಾಗಿರುವಂಥದ್ದು ಸುಲಲಿತವಾಗಿ ಓಡಾಡ್ಲಿಕ್ಕೆ ರಸ್ತೆ ಬೇಕಾಗಿದೆ. ಹೋಗಿ ಹೊಸ ರಸ್ತೆ ಮಾಡಕ್ ಯೋಗ್ಯತೆ ಇಲ್ಲದ್ರೆ ಗುಂಡಿನಾರು ಮುಚ್ಚಿ ಮರ ನೀವುಗಳು. ಗುಂಡಿ ಮುಚ್ಚಕ್ಕೂ ಯೋಗ್ಯತೆ ಇಲ್ವಾ ನಿಮ್ಮ ಸರ್ಕಾರಕ್ಕೆ ಅನ್ನೋದ್ರಲ್ಲಿ ಇವತ್ತು ಜನ ಪ್ರಶ್ನೆ ಮಾಡ್ತಿರುವಂಥದ್ದು ಆಗ್ತಾ ಇದೆ. ನನಗೆ ಅನೇಕ ಬೇರೆ ಬೇರೆ ಗ್ರಾಮಗಳಿಗೆ ಹೋದಂಥ ಸಂದರ್ಭದಲ್ಲಿ ಅನೇಕ ರಸ್ತೆಗಳು, ಉದಾಹರಣೆಗೆ ನೀವು ಪಡ್ಗೂರ್ ಕಡೆಗೆ ಹೋದರೆ ಪಡ್ಗೂರಲ್ಲಿ ಓಡಾಡ್ಲಿಕ್ಕೆ ಆಗ್ದಿರುವಂಥ ರಸ್ತೆ ಅಲ್ಲಿ ಆಗಿರುವಂಥದ್ದು. ಕಲ್ಕಟ್ಟಾದ ಆ ಕಡೆ ಕಲ್ಕಟ್ಟ ಹಳ್ಳ ಇರುವಂಥ ರಸ್ತೆಗೆ ಹೋದ್ರೆ ಇಡೀ ರೋಡೇ ಹಾಳಾಗ್ಬಿಟ್ಟಿರುವಂಥದ್ದು. ಈ ಥರದ ಅನೇಕ ಕಡೆ, ಒಂದಲ್ಲ ಎರಡಲ್ಲ ಅನೇಕ ಕಡೆ ರಸ್ತೆ ಹಾಳಾಗಿದೆ. ಆದ್ರೆ ಕೇಳಿದ್ರೆ ಅನುದಾನ ಬಂದಿಲ್ಲಪ್ಪ, ಗ್ಯಾರಂಟಿ ಕೊಟ್ಟಿದ್ದೀವಿ ಅನ್ನೋ ಥರದಲ್ಲಿ ಮಾತಾಡ್ತಾರೆ. ಇವ್ರಿಗೆ, ಇವ್ರೂರ್ಗೆ, ಈ ಆಲಹಳ್ಳಿಗೆ, ಉದಾಹರಣೆಗೆ ಆಲಹಳ್ಳಿಗೆ ನಾನು ಮೊನ್ನೆ ಹೋದಂಥ ಸಂದರ್ಭದಲ್ಲಿ ಹೊಸ ರೋಡು, ಅದು ಏನು ಅವಶ್ಯಕತೆಗಿಂತ ಜಾಸ್ತಿ ದಪ್ಪದ ಪ್ರಮಾಣದಲ್ಲಿ ಡಾಂಬರ್ ಹಾಕಿರುವಂಥದ್ದು, ವಿಶಾಲವಾದಂಥದ್ದು ರಸ್ತೆ ಇರುವಂಥದ್ದು, ಈ ಥರದಲ್ಲಿ ರಸ್ತೆ ಮಾಡಿರುವಂಥದ್ದು. ಪ್ರತಿ ವರ್ಷ ಅಲ್ಲಿಗೆ ಡಾಂಬರ್ ಕಾಣಿಸುತ್ತೆ, ಬೇರೆಯವ್ರಿಗೆ ಮಾತ್ರ ರಸ್ತೆ ಇಲ್ಲ. ಅದು ಮುಂದುವರೆದ ಭಾಗದಲ್ಲಿ ರಂಗನಾಥಪುರಕ್ಕೆ ಸುಮಾರು ಅವರು 10-15 ವರ್ಷದಿಂದ ರಸ್ತೆನೇ ಕಂಡಿರಲಿಲ್ಲ. ನಮ್ಮ ಅಧಿಕಾರದ ಅವಧಿಯಲ್ಲಿ ಆ ರಂಗನಾಥಪುರಕ್ಕೆ ರಸ್ತೆ ಕಾಣೋ ಥರದಲ್ಲಿ ಆಯ್ತು. ಇವತ್ತು ನೋಡಿದ್ರೆ ಇವತ್ತು ಅದೇ ಹಣೆ ಬರ ಪಾಪ. ಇಲ್ಲಿ ಆಲಹಳ್ಳಿಗೆ ಮಾತ್ರ ರಸ್ತೆ ಆಗುತ್ತೆ, ಇನ್ನು ಮುಂದಕ್ಕೆ ರಸ್ತೆ ಇಲ್ಲ. ಇನ್ನೊಂದು ಜೊತೆಗೆ ನಿಮಗೆ ಅವ್ರ ಕ್ರಷರ್ ರಸ್ತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಹೋರಾಟ ಆಯಿತು. ಅಲ್ಲಿ ದಲಿತರ ಭೂಮಿಯನ್ನು ಉಳುಮೆ ಮಾಡ್ತಿದ್ದಂಥದ್ದನ್ನ ಅವರು ರಸ್ತೆ ಬಿಡಿಸಿ ಆ ರಸ್ತೆ ತಮ್ಮ ಕ್ರಷರ್ ತಗೊಂಡು ಹೋಗ್ಬೇಕು ಅನ್ನೋ ಥರದಲ್ಲಿ ಮಾಡ್ತಿದ್ದರು. ಅದನ್ನ ನಮ್ಮ ವಿರೋಧ ಪಕ್ಷದ ನಾಯಕರು ನಾರಾಯಣ ಸ್ವಾಮಿ ಅವರು ಬಂದು ಅದನ್ನೆಲ್ಲ ಅಲ್ಲಿ ಅವರ ಅಹವಾಲನ್ನ ಕೇಳುವಂಥದ್ದು, ಅದನ್ನ ತಡೆಯುವಂಥದ್ದನ್ನು ಮಾಡಿದ್ರು. ಇವಾಗ ನೋಡಿದ್ರೆ ಆ ರಸ್ತೆಗೆ ಕೋಟಿಗಟ್ಟಲೆ ಅನುದಾನವನ್ನು ಹಾಕೊಂಡು ಆ ರಸ್ತೆನ ಇವತ್ತು ಡಾಂಬರೀಕರಣ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ.
ಮತ್ತೆ ಸರ್?
ಮತ್ತೆ ಅದು ಭೂಮಿ, ವ್ಯವಸಾಯ ಭೂಮಿ ಅದು. ರಸ್ತೆ ನಿಮಗೆ ಇದ್ರಲ್ಲಿಲ್ಲ, ಅದು ನಕಾಶೆಯಲ್ಲಿ ಬರೀ ಕಾಲ್ದಾರಿ ಇರುವಂಥ ರಸ್ತೆ ಅದು, ಓಣಿ. ಅದನ್ನ ತಗೊಂಡೋಗ್ಬಿಟ್ಟು ವಿಶಾಲವಾಗಿ ಇವರು ಕ್ರಷರ್ ಓಡಾಡ್ಲಿಕ್ಕೆ ರಸ್ತೆ ಮಾಡ್ಕೊಳಕ್ ಹೋಗ್ತಿದ್ದಾರೆ ಅಂತಂದ್ರೆ ಇವ್ರ ಧೋರಣೆ ಏನು ಅಂತಂದ್ರೆ ಅರ್ಥ ಆಗುವಂಥದ್ದು, ಇವರು ಸ್ವಂತಕ್ಕೋಸ್ಕರ ಅಧಿಕಾರ ಬಂದಿದ್ದಾರೆ ಅಂತ ಆಯ್ತು ಈಗ.
ಸರ್, ಗುಂಡಿ
ಅವ್ರ ಊರಿಗೆ, ಅವ್ರ ಕ್ರಷರ್ಗೆ, ಅವ್ರ ಕ್ವಾರೆಗೆ, ಅವ್ರಿಗೆ ಮಾತ್ರ ರಸ್ತೆ ಮಾಡ್ಕೊಳ್ಳೋ ಥರದಲ್ಲಿ ಆಗ್ಬಿಟ್ಟಿದೆ. ಅನೇಕ ಊರುಗಳಿಗೆ ಇವತ್ತು ರಸ್ತೆ ಇಲ್ಲದ ಥರದಲ್ಲಾಗಿದೆ. ಇದನ್ನ ಖಂಡಿಸ್ತಾ ಇದ್ದೀವಿ. ಈಗ ಎಚ್ಚೆತ್ಕೊಂಡು ನೀವು ರಸ್ತೆಗಳಿಗೆ, ಹೊಸ ರಸ್ತೆಗಳು ಮಾಡದೇ ಇದ್ರೂ ಪರವಾಗಿಲ್ಲ, ಗುಂಡಿ ಮುಚ್ಚುವಂಥದ್ದನ್ನಾರು ಮಾಡಬೇಕು ಅನ್ನೋ ಥರದಲ್ಲಿ ನಮ್ಮದು ಆಗ್ರಹ ಇದೆ. ಇದನ್ನು ನೀವು ಎಚ್ಚೆತ್ಕೊಂಡು ಮಾಡಬೇಕು ಅನ್ನೋ ಥರದಲ್ಲಿ ನಿಮ್ಮಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಅಧಿಕಾರದ ಅವಧಿಯಲ್ಲಿ ನೀವು ವಿಚಾರ ಮಾಡಿ ನೋಡಿ, ನಾವು ಅಧಿಕಾರದಲ್ಲಿದ್ದಾಗ ಅನೇಕ ರಸ್ತೆಗಳು, ಹೊಸ ರಸ್ತೆಗಳು ನಿರ್ಮಾಣ ಮಾಡಿದ್ವಿ. ಸುಮಾರು PWD ರಸ್ತೆಗಳನ್ನು ಮೇಲ್ದರ್ಜೆಗೆ ಏರಿಸಿದ್ವಿ ನಾವು. ಸುಮಾರು ರಸ್ತೆಗಳನ್ನು ರಾಜ್ಯ ಹೆದ್ದಾರಿಗಳನ್ನಾಗಿ ಸೇರಿಸಿದ್ವಿ. ಅದಕ್ಕೆಲ್ಲ ಅನುದಾನಗಳನ್ನ ತಂದು, ಕೋಟಿಗಟ್ಟಲೆ ಅನುದಾನಗಳನ್ನ ತಂದು ಮಾಡಿದ್ವಿ. ನಮ್ದಾದ್ಮೇಲೆ 2.5 ವರ್ಷ ಆಯ್ತು. ಈಗ 2.5 ವರ್ಷದಲ್ಲಿ ಬಿದ್ದಿರೋದು ಗುಂಡಿದು.
ನಮ್ಮ ಅವಧಿಯಲ್ಲಿ ಮ್ಯಾಕ್ಸಿಮಮ್ ಮಾಡಿದ್ದೀವಿ ನಾವು. ನಮ್ಗೆ ಅದೊಂದು ಸಮಾಧಾನ ಇದೆ, ಕೆಲಸ ಮಾಡಿರೋ ಸಮಾಧಾನ ನಮಗಿದೆ. ಇವತ್ತು ಟೌನಲ್ಲೂ ನೋಡಿ, ಈಗ ಟೌನಲ್ಲಿ ಅಂಗಡಿ ಬೀದಿ ರಸ್ತೆ ತುಂಬ ಹಾಳಾಗ್ಬಿಟ್ಟಿತ್ತು. ನಾವು ಗೆದ್ದಂಥ ಸಂದರ್ಭದಲ್ಲಿ ವಿಶೇಷವಾದ ಅನುದಾನ ತಂದ್ಬಿಟ್ಟು 2 ಕೋಟಿನ ಕಾಂಕ್ರೀಟ್ ರಸ್ತೆ ಮಾಡಿದ್ವಿ. ಇನ್ನೊಂದು ಪ್ರಶನ್ ರೋಡ್ ಅಂತಿದೆ, ಅಂಬೇಡ್ಕರ್ ಸರ್ಕಲ್ಗೆ ಬಂದು, ಬಸ್ ಸ್ಟ್ಯಾಂಡ್ ಎದುರುಗಡೆಯಿಂದ ಬಂದು ಅಂಬೇಡ್ಕರ್ ಸರ್ಕಲ್ಗೆ ಬಂದು ಅದು ಬಂದು ಕೋಟಳ್ಳಿ ಸರ್ಕಲ್ಗೆ ಸೇರುತ್ತೆ. ಆ ರಸ್ತೆನೂ ನಾವು ಕಾಂಕ್ರೀಟ್ ರಸ್ತೆ ಮಾಡಿದ್ವಿ. ಇವತ್ತು ಕುಡಿಯೋ ನೀರಿಂದು ಪೈಪ್ ಲೈನ್ ಮಾಡೋ ಥರದಲ್ಲಿ ಇಡೀ ರಸ್ತೆಗಳನ್ನೆಲ್ಲ ಅಗದು ಗುಂಡಿ ಮಯ ಮಾಡ್ಬಿಟ್ಟು ಇಟ್ಬಿಟ್ಟಿದ್ದಾರೆ. ಪೈಪ್ ಲೈನ್ ಮಾಡಿದಂಥವ್ರಿಗೆ ಒಂದು ಗೈಡ್ ಲೈನ್ ಇದೆ, ಅವರು ರಿಪೇರಿ ಮಾಡಬೇಕು. ರಿಪೇರಿ ಕೆಲಸ ಮುಗಿದ ಮೇಲೆ ಅದನ್ನು ರಿಪೇರಿ ಮಾಡಿ ಹಿಂದೆ ಯಾವ ಸ್ಥಿತಿಲಿ ಇತ್ತು ಆ ಸ್ಥಿತಿಗೆ ತಂದು ಇಡಬೇಕು ಅನ್ನೋ ಥರದಲ್ಲಿ ಇರುವಂಥದ್ದು. ಆದರೆ ಈ ಸರ್ಕಾರದವ್ರಿಗೆ ಅದ್ರ ಬಗ್ಗೆ ಗಮನನೇ ಇಲ್ಲ, ಜನಸಾಮಾನ್ಯರ ಬಗ್ಗೆ ಗಮನನೇ ಇಲ್ಲ. ಇವ್ರಿಗೆ ಇವ್ರ ಸ್ವಂತಕ್ಕೆ ಏನಿದೆ ಅಷ್ಟು ಮಾತ್ರ ಗಮನ ಇರುವಂಥದ್ದು. ಹಾಗಾಗಿ ಇವತ್ತು ನಾವು ಎಚ್ಚರಿಕೆ ಕೊಡ್ತಿದ್ದೀವಿ ಭಾರತೀಯ ಜನತಾ ಪಾರ್ಟಿಯವರು, ಈ ಗೆದ್ದಿರುವಂಥ ಶಾಸಕರು, ನೋಡಿ, ನೀವು ಬೇರೆ ಬೇರೆ ಮಾತುಗಳನ್ನ ಏನೋ ಬರೀ ಮಾತಲ್ಲಿ ಹೊಟ್ಟೆ ತುಂಬಲ್ಲ ಯಾರಿಗೂ. ನಾನು ಭಾಳ ಅಭಿವೃದ್ಧಿ ಮಾಡ್ಬಿಡ್ತೀನಿ ಹೇಳೋದ್ರಿಂದ ಆಗಲ್ಲ, ಮಾಡೋ ಕೆಲಸದಲ್ಲಿ ತೋರಿಸ್ಬೇಕಾಗಿದೆ. ಈ ಕೂಡಲೇ ರಸ್ತೆಗಳನ್ನ ರಿಪೇರಿ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀನಿ.